ಕೊಡಗು ಜಿಲ್ಲೆಯಲ್ಲಿ ಮನೆ ಮತ್ತು ನಿವೇಶನವಿಲ್ಲದ ಎಸ್ಸಿ, ಎಸ್ಟಿ, ಒಬಿಸಿ ಮತ್ತು ಅಲ್ಪಸಂಖ್ಯಾತ ಕೂಲಿ ಕಾರ್ಮಿಕ ಕುಟುಂಬಗಳಿಗೆ ಸೌಲಭ್ಯ ಒದಗಿಸುವಂತೆ ಒತ್ತಾಯಿಸಿ ಇದೇ 25ರಂದು ಡಿಸಿ ಕಚೇರಿ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯ ಜಿಲ್ಲಾ ಶಾಖೆ ಹೇಳಿದೆ. ಕೆಳವರ್ಗದವರಿಗೆ ಆಗುತ್ತಿರುವ ಅನ್ಯಾಯವನ್ನು ಪ್ರಶ್ನಿಸಿ ಸರ್ಕಾರದ ಗಮನ ಸೆಳೆಯಲು ನಡೆಯುತ್ತಿರುವ ಈ ಪ್ರತಿಭಟನೆಯ ನೇತೃತ್ವವನ್ನು ಪಕ್ಷದ ರಾಜ್ಯಾಧ್ಯಕ್ಷ ಮಾರಸಂದ್ರ ಮುನಿಯಪ್ಪ ಹಾಗೂ ರಾಷ್ಟ್ರೀಯ ಸಂಯೋಜಕ ಗೋಪಿನಾಥ್ ವಹಿಸಲಿದ್ದಾರೆ ಎಂದು ಪಕ್ಷದ ಜಿಲ್ಲಾಧ್ಯಕ್ಷ ಮೊಣ್ಣಪ್ಪ ಮಡಿಕೇರಿಯಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದರು. ಕಾಫಿ ತೋಟಗಳ ಕಾರ್ಮಿಕರನ್ನು ಜೀತ ವಿಮುಕ್ತಿಗೊಳಿಸಿ ಪುನರ್ವಸತಿ ಕಲ್ಪಿಸಬೇಕು. ಹೊದ್ದೂರಿನ 49/3 ಹಾಗೂ ಮೂರ್ನಾಡಿನ 53/10 ಸರ್ವೆ ನಂಬರ್ ಜಾಗಗಳಲ್ಲಿ ನಿವೇಶನ ಹಂಚಬೇಕು. ಚೇರಳ ಶ್ರೀಮಂಗಲ ಸರ್ವೆ ನಂಬರ್ 49/13ರ ಸರ್ಕಾರಿ ಜಾಗದಲ್ಲಿ ಧರಣಿ ನಡೆಸುವವರಿಗೆ ಆ ಜಾಗವನ್ನು ಹಂಚಬೇಕು. ಅಮ್ಮತ್ತಿಯಲ್ಲೂ ವಸತಿ ರಹಿತರಿಗೆ ಸೌಲಭ್ಯ ಕಲ್ಪಿಸಬೇಕು. ಅದೇ ರೀತಿ ಬೊಳ್ಳುಮಾಡು ಹಾಗೂ ಕುಂಜಲಕೇರಿಯ ಖಾಸಗಿ ತೋಟಗಳಲ್ಲಿರುವ ಕಾರ್ಮಿಕರನ್ನು ಜೀತ ವಿಮುಕ್ತಿಗೊಳಿಸಬೇಕು. ಕೋಕೇರಿ ಗ್ರಾಮದ ಪರಿಶಿಷ್ಟ ಕಾಲೋನಿಯ ರಸ್ತೆ ಬಂದ್ ಮಾಡಿದವರ ವಿರುದ್ಧ ಕೇಸ್ ದಾಖಲಿಸಿ ಜಾಗ ತೆರವಿಗೆ ಕ್ರಮ ವಹಿಸಬೇಕು. ಹೊದ್ದೂರು ಗ್ರಾಮದಲ್ಲಿ ವಾಸ ಮಾಡುತ್ತಿರುವ ಕೆಳವರ್ಗಕ್ಕೆ ಹಕ್ಕುಪತ್ರ ನೀಡಬೇಕು. ಕಬಡಕೇರಿಯಲ್ಲಿ ಅಂಬೇಡ್ಕರ್ ಆಶ್ರಯ ಯೋಜನೆಗಾಗಿ ಮೀಸಲಿರುವ ಜಾಗದಲ್ಲಿರುವ ಬೃಹತ್ ಮರಗಳನ್ನು ಕೂಡಲೇ ತೆರವುಗೊಳಿಸಬೇಕು ಎಂದು ಮೊಣ್ಣಪ್ಪ ಆಗ್ರಹಿಸಿದರು.
ಹೊರಗಡೆ ಬಂದು ಅಂದರೆ ಮಾರ್ಚಿಂದ ಮಾರ್ಚಿಗೆ ಲೆಕ್ಕಾಚಾರಗಳನ್ನು ಬಿಟ್ಟು ಅವ್ರನ್ನ ಹೊರಗಡೆ ಹೋಗೋದಿದ್ರೆ ಅವ್ರನ್ನ ಕೈ ಬಿಡ್ತಾರೆ ಭೂಮಾಲೀಕರು. ಮತ್ತೆ ಅವರು ಬೇರೆ ಸ್ಥಳಗಳಿಗೆ ಸೇರಬೇಕಾಗಿದೆ. ಅಂಥ ಪರಿಸ್ಥಿತಿಯಲ್ಲಿ ಅವರು ಬೀದಿಗೆ ಬಿದ್ದಿರೋದ್ರಿಂದ ಅವರು ಈಗ 40-50 ಕುಟುಂಬಗಳಲ್ಲಿ ಶೆಡ್ಗಳನ್ನ ಹಾಕೊಂಡು ಅಲ್ಲಿ ಹೋರಾಟಗಳನ್ನು ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ಮೊದಲ ಆದ್ಯತೆಯಾಗಿ ಅವರಿಗೆ ಕೊಡಿ, ಮತ್ತೆ ಉಳಿದಿರುವಂಥ ಈಗ 2 ಎಕರೆ ಚಿಲ್ಲರೆಯಲ್ಲಿ ಏನೋ ಇದೆ ಅಂತೆ, ಸರ್ವೆ ಮಾಡಿ ಬಾಕಿ ಉಳಿದಂಥ ಅವರಿಗೆ ಕೊಡಿ ಅನ್ನೋದು ನಮ್ಮ ನಿಲುವು ಇದೆ ಮೇಡಮ್. ಸಂಯೋಜಕರು ಆರ್ ಮುನಿಯಪ್ಪ ರಾಜ್ಯ ಸಂಯೋಜಕರು, ವೆಂಕಟಗಿರಿಯಯ್ಯ ರಾಜ್ಯ ಉಪಾಧ್ಯಕ್ಷರು, ಸಿಗಾಯ ನಾಯಕ್ ರಾಜ್ಯ ಉಪಾಧ್ಯಕ್ಷರು ಭಾಗವಹಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮಗಳ ಉದ್ದೇಶ ಅಂದರೆ ಕೊಡಗು ಜಿಲ್ಲೆಯಲ್ಲಿ ಬಹಳಷ್ಟು ವರ್ಷಗಳಿಂದ ಇವತ್ತು ತೋಟದ ಮನೆಗಳಲ್ಲಿ, ಸಾಲು ಮನೆಗಳಲ್ಲಿ ದಲಿತರು ಮತ್ತು ಹಿಂದುಳಿದ ಅಲ್ಪಸಂಖ್ಯಾತ ಬಹಳಷ್ಟು ಬಡವರು ಇವತ್ತು ತೋಟದ ಬಯಲು ಮನೆಗಳಲ್ಲಿದ್ದಾರೆ. ಆ ತೋಟದ ಮನೆಗಳಲ್ಲಿ ಅವರ ಬದುಕು ಇವತ್ತಿಗೂ ಜೀತ ಪದ್ಧತಿಯಲ್ಲೇ ಇದೆ. ಅವರನ್ನ ಇವತ್ತು ಕೂಡ ಸರ್ಕಾರ, ಯಾವುದೇ ಸರ್ಕಾರ ಬಂದರೂ ಕೂಡ ಅವರನ್ನ ಮುಖ್ಯವಾಹಿನಿಗೆ ತರುವಲ್ಲಿ ಸರ್ಕಾರ ವಿಫಲವಾಗಿದೆ. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಮ್ಮ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಸರ್ಕಾರವನ್ನು ಒತ್ತಾಯಿಸ್ತಿದೆ. ಇವತ್ತು ನಮ್ಮ ರಾಜ್ಯ ಸರ್ಕಾರ ಉತ್ತಮ ಕೆಲಸಗಳನ್ನು ಮಾಡ್ತಿದ್ರು ಕೂಡ ಇವತ್ತು ಬಡವರ ಕಡೆ ಅಂದರೆ ಬಡವರನ್ನ ಮುಖ್ಯವಾಹಿನಿಗೆ ತರುವಲ್ಲಿ, ಬಡವರಿಗೆ ಭೂಮಿ ಕೊಡುವಲ್ಲಿ ವಿಫಲವಾಗಿದೆ. ಕನಿಷ್ಠ ಒಂದು ದಿನದ ಅಥವಾ ದಿನಬಳಕೆ ಬಳಸುವಂಥ ಕೆಲವೊಂದು ವಸ್ತುಗಳನ್ನು ಕೊಡ್ತಾ ನಾವೆಲ್ಲವನ್ನೂ ಮಾಡಿದ್ದೀವಿ ಅನ್ನೋ ಮಟ್ಟದಲ್ಲಿ ಸರ್ಕಾರ ಇವತ್ತು ಬಿಂಬಿಸ್ತಿದೆ. ಆದರೆ ಇವತ್ತು ನಿಜವಾದ ಬಡತನ ನಿರ್ಮೂಲನೆ ಆಗಬೇಕಾದ್ರೆ ಪ್ರತಿಯೊಬ್ಬ ಬಡವನಿಗೂ ಒಂದು ಕನಿಷ್ಠ ಒಂದು ತಲೆ ಮೇಲೆ ಸೂರು ಕೊಡುವಂಥ ಕೆಲಸಗಳನ್ನಾದರೆ ಆಗಬೇಕು ಅನ್ನೋದು ನಮ್ಮ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯ ನಿಲುವಾಗಿರೋದ್ರಿಂದ ಇವತ್ತು ನಾವು ಇದನ್ನು ಸರ್ಕಾರಕ್ಕೆ ಒತ್ತಾಯಿಸಬೇಕಾದ.
ಪ್ರಶ್ನೆಯೊಂದಕ್ಕೆ ಪ್ರತಿಕ್ರಿಯೆ ನೀಡಿದ ಮೊಣ್ಣಪ್ಪ, ಹೊದ್ದೂರಿನಲ್ಲಿ ಪ್ರತಿಭಟನೆ ನಡೆಸಿದವರು ಯಾರೂ ರೈತರಲ್ಲ, ಒತ್ತುವರಿ ಮಾಡಿಕೊಂಡವರು ಎಂದು ಆರೋಪಿಸಿದರು. ಕಾನೂನು ಪ್ರಕಾರವೇ ದಾಖಲೆಗಳನ್ನು ಸಂಗ್ರಹಿಸಿ ಪಾಲೆಮಾಡು ಪೈಸಾರಿಯಲ್ಲಿ ಕೆಳವರ್ಗದ ಜನರು ಗುಡಿಸಲು ನಿರ್ಮಿಸಿಕೊಂಡಿದ್ದಾರೆ. ಇದು ಸರ್ಕಾರಿ ಜಾಗವೇ ಹೊರತು ಯಾರ ಖಾಸಗಿ ಆಸ್ತಿಯೂ ಅಲ್ಲ ಎಂದರು. ಇನ್ನೊಂದು ಪ್ರಶ್ನೆಗೆ ಉತ್ತರಿಸಿದ ಅವರು, ಪಾಲೆಮಾಡಿನ ಸರ್ಕಾರಿ ಜಾಗದಲ್ಲಿ ಸುಮಾರು 60ಕ್ಕೂ ಹೆಚ್ಚು ಕುಟುಂಬಗಳು ಗುಡಿಸಲು ನಿರ್ಮಿಸಿಕೊಂಡಿವೆ ಹೊರತು ಜಾಗವನ್ನು ಹಂಚಿಲ್ಲ. ಸರ್ವೆ ನಡೆಸಿದ ಬಳಿಕವೇ ಜಾಗಕ್ಕೆ ಹಕ್ಕುದಾರಿಕೆ ಸಿಗಲಿದೆ ಎಂದ ಮೊಣ್ಣಪ್ಪ, ಕೆಲವರು ಆರೋಪಿಸಿದಂತೆ ತಾನು ಎಕರೆಗಟ್ಟಲೆ ಜಾಗದಲ್ಲಿ ಮನೆ ನಿರ್ಮಿಸಿಕೊಂಡಿದ್ದೇನೆ ಎಂಬುದು ಸತ್ಯಕ್ಕೆ ದೂರವಾಗಿದೆ ಎಂದರು. ಏಪ್ರಿಲ್ 25ರ ಬೆಳಿಗ್ಗೆ 10 ಗಂಟೆಗೆ ಮಡಿಕೇರಿಯ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಿಂದ ಮೆರವಣಿಗೆ ತೆರಳಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನಾ ಧರಣಿ ನಡೆಸಲಾಗುತ್ತದೆ ಎಂದು ಮೊಣ್ಣಪ್ಪ ಹೇಳಿದರು.
ಈಗ ಯಾವುದೇ ಅಂದರೆ ಸುಳ್ಳು ಆರೋಪಗಳನ್ನು ಮಾಡ್ತಿದ್ದಾರೆ, ಅಂದರೆ ರಾಜಕೀಯ ಪ್ರೇರಿತವಾಗಿ ಮಾಡ್ತಿದ್ದಾರೆ ಹೊರತು ಯಾವುದೇ ನೈಜ ರೈತರ ಪರ, ರೈತರು ಅಲ್ಲ ಅನ್ನೋದು ನನ್ನ ವಾದ ಇದೆ. ರೈತರ ವಿರುದ್ಧ ನಾವು ಎಲ್ಲೂ ಮಾತಾಡ್ತಿಲ್ಲ. ನೈಜ ರೈತರು ಅನ್ನೋ ಪದಕ್ಕೆ ಒಂದು ಅರ್ಥನೂ ಕೂಡ ಇದೆ. ಅಂದರೆ ಒಬ್ಬ ರೈತ ಅಂತಂದರೆ ಸ್ವತಃ ಭೂಮಿಯಲ್ಲಿ ಉಳುಮೆ ಮಾಡುವಂಥವನ್ನ ರೈತರು ಅಂತ ಹೇಳ್ತೀವಿ. ಆದರೆ ಇವರು ಎಲ್ಲರೂ ಉದ್ಯಮಿಗಳಿದ್ದಾರೆ. ಅಂದರೆ ಸರ್ಕಾರದ ಒಂದು ಕಾಯ್ದೆಗಳು 4 ಎಕರೆ 98 ಸೆಂಟ್ ಜಾಗಕ್ಕಿಂತ ಕಡಿಮೆ ಇರುವಂಥವರಿಗೆ ಸರ್ಕಾರಿ ಜಾಗಗಳನ್ನು ಬಳಸುವಂಥ ಅದೇ ಅವಕಾಶ ಇದೆ ಅನ್ನೋದ್ರ ಬಗ್ಗೆ ಸರ್ಕಾರದ ಕಾಯ್ದೆಗಳಿದ್ದಾವೆ. ಇವರು 15, 20, 25 ಎಕರೆ ಭೂಮಾಲೀಕರು ಇನ್ನೊಂದಷ್ಟು ಸರ್ಕಾರಿ ಜಾಗನ ಬಳಸ್ಕೊಳ್ಳೋದಾದರೆ, ಅವರ ಪರ ರೈತ ಸಂಘದವರು ಬಳಸೋದಾದರೆ ಅದು ನಿಜವಾಗಲೂ ಭೂಮಾಲೀಕರ, ಭೂಕಳ್ಳರ ಪರವಹಿಸಿರುವಂಥ ಒಂದು ವ್ಯವಸ್ಥೆ.
ಗೋಷ್ಠಿಯಲ್ಲಿ ಪಕ್ಷದ ಪ್ರಮುಖರಾದ ಕಿರಣ್ ಜಗದೀಶ್, ಸುಜಾತ, ಸಂಜೀವ, ಸೋಮಯ್ಯ ಕೆಎಸ್ ಮತ್ತು ಮಂಜುಳಾ ಉಪಸ್ಥಿತರಿದ್ದರು.